ಎಲ್ಲೋ ನಮಸ್ಕಾರ. ಇವತ್ತಿನ KEA ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ ಅನ್ಬೋದು. KEA ಅವರು ಎಚ್ಚೆತ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋಗಳು, ನಾವು ಮಾಡ್ತಾ ಇರೋ ವಿಡಿಯೋಗಳು ರೀಚ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ನಿಮ್ಮ ಸಪೋರ್ಟ್ ಇಲ್ಲದೆ ಇದು ರೀಚ್ ಆಗಬೇಕು, ಇನ್ನೂ ಕೂಡ ರೀಚ್ ಆಗಬೇಕು. KEA ಅವ್ರಿಗೆ ತಿಳಿಸ್ಬೇಕು ನಾವು ಯಾಕೆ ರಿಸಲ್ಟನ್ನು ಇಷ್ಟು ಬೇಗ ಕೇಳ್ತಾ ಇದ್ದೀವಿ ಅಂತ. ಅದಕ್ಕೋಸ್ಕರ KEA ಅವರು ಎಚ್ಚೆತ್ಕೊಂಡು ಈಗ ಮೂರನೇ ವಾರದಲ್ಲಿ KEA ಅವರು ರಿಸಲ್ಟ್ ಬಿಡುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. KEA ಅವ್ರಿಗೆ ನಾವು ಕರೆ ಮಾಡಿದಾಗೂ ಅದೇ ಮಾತನ್ನು ಕೂಡ ಹೇಳಿದ್ದಾರೆ. ಸದ್ಯಕ್ಕೆ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಆ ಶೇರ್ ಮಾಡೋದ್ರಿಂದ KEA ಅವ್ರಿಗೆ ಮುಟ್ಟುತ್ತೆ. ನಿಮ್ಮ ಕಳಕಳಿಯ ಮನವಿ ಏನು ತಿಳಿಸ್ತಿದ್ದೀನಿ, ನಿಮ್ಮ ಪರವಾಗಿ ನಾನು ತಿಳಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. KEA ಅವರು ಈಗ ಸದ್ಯಕ್ಕೆ ರಿಸಲ್ಟು ಮಾರ್ಚ್ 3ಕ್ಕೆ, ಮಾರ್ಚ್ ಮೂರನೇ ವಾರದಲ್ಲಿ ನಿಮ್ಮ ರಿಸಲ್ಟ್ ಬಿಡುವುದು ಬಹುತೇಕ ಖಚಿತ ಅಂತಲೇ ಹೇಳ್ಬೋದು. ಮಾರ್ಚ್ ಮೂರನೇ ವಾರದಲ್ಲಿ ಬಿಡ್ತಾರೆ. ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.